ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ, ಈಗ ಬೆಳಗಿನ ಜಾವ ಸುಮಾರು ಒಂದು ಹನ್ನೊಂದು ಗಂಟೆ ಆಗಿದೆ. ಈಗ ಬಂದು ನಾನು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಅಂದ್ರೆ ಮಾಮೂಲಿ ಹಾಗಲಕಾಯಿ ಹಂಬ್ಕಟ್ಟಿದ್ದೆಲ್ಲ ಆಗೋಯ್ತು ಕೆಲಸ, ಇವತ್ತು ಮುಗೀತು. ನಿನ್ನೆ ಕೆಲಸ ಆಲ್ಮೋಸ್ಟ್ ಶುರು ಮಾಡಿದ್ದು, ಆದರೆ ಇವತ್ತು ಮುಗೀತು. ಬೆಳಗ್ಗೆ ತಾನೇ ಬೆಳಗ್ಗೆ ಬಂದು ಅಷ್ಟೊತ್ತಿಗೆ ಹಿಡ್ದಿದ್ದು, ಇನ್ನು ಸ್ವಲ್ಪ ಆಯಿತು, ಅದು ಕೂಡ ಮುಗ್ಸಾಕಿದ್ರಿ. ಇವಾಗ ಮುಗ್ಸಾಕಿ ಏನಪ್ಪ ಮಾಡೋದು ಏನಪ್ಪ ಮಾಡೋದು ವಿಡಿಯೋ ಅಂತ ಕಂಟೆಂಟೇ ಸಿಗ್ತಾ ಇಲ್ಲ ಅಂತ ಸ್ವಲ್ಪ ತಲೆ ಕೆಡಿಸ್ಕೊಂಡು ಕೂತ್ಕೊಂಡಿದ್ದೆ. ಆವಾಗ ಬಂದು ಏನಂತ ಹೇಳಿದ್ರೆ, ನಮ್ಮ ಅಪ್ಪ ನಮ್ಮಮ್ಮ ಇವತ್ತಿಬ್ಬರು ಬಂದು ಬೀನ್ಸ್ ಬೀಜ ಉಣ್ತಾ ಇದ್ದಾರೆ, ಬೀನ್ಸ್ ಬೀಜ ಉಣ್ತಾ ಇದ್ದಾರೆ. ಅದನ್ನೇ ಅದನ್ನ ನೋಡೋಣ ಬನ್ನಿ. ಏನಂದ್ರೆ ಜಾಸ್ತಿ ಏನು ಉಣ್ತಾ ಇಲ್ಲ, ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಣ್ಕೊತಾ ಇದ್ದೀವಿ. ಮನೆಗೂ ಕೂಡ ಆಗುತ್ತೆ, ಮತ್ತು ಸಂತೆಗಳಿಗೂ ಕೂಡ ಒಂದೊಂದು ಕೊರೆ ಎತ್ಕೊಂಡು ಹೋಗ್ಬೇಕಾದ್ರೆ ನಾವು ಮಾರ್ಕೋಬೋದು. ಏನಂತ ಹೇಳಿದ್ರೆ ಇಂಥ ಒಂದು ಟೈಮಲ್ಲಿ ಏನಾರು ಒಂದು ವೇಳೆ ಬೀನ್ಸ್ ಒಂದೊಂದು ಸೋಲ್ ಹಾಕೊಂಡಿದ್ರೆ ಸಾಕು, ಒಳ್ಳೆ ದುಡ್ಡಂತೂ ಮಾಡ್ಬೋದಿತ್ತು. ಏನಂತ ಹೇಳಿದ್ರೆ ಇವಾಗ ಬಂದು ಕೆ ಜಿ ಬಂದು ನೂರು ರೂಪಾಯಿ ಇದೆ, ನೂರು ನೂರ ಇಪ್ಪತ್ತಿದೆ, ಮಣ ಬಂದು ಸಾವಿರದ ನೂರು ಸಾವಿರದ ಇನ್ನೂರು ಈ ರೇಂಜಲ್ಲಿದೆ ಇವತ್ತಿನ ಒಂದು ಬೀನ್ಸ್ ಬಂದು. ಅಂದರೆ ಈ ಒಂದು ಟೈಮಲ್ಲಿ ಯಾರೋ ಒಬ್ರಿಗೆ ಪುಲ್ಕಾಯಾಗ ಒಳ್ಳೆ ರೇಟ್ ಸಿಗೋದು, ಒಳ್ಳೆ ಇಳುವರಿ ಬರೋದು, ಮತ್ತು ಒಳ್ಳೆ ರೇಟ್ ಸಿಗೋದು, ಅದು ನೂರಕ್ಕೊಬ್ರಿಗೆ ಮಾತ್ರ ಆ ಒಂದು ಚಾನ್ಸ್ ಸಿಗುತ್ತೆ. ಓಕೆ, ಆದರೆ ಜಾಸ್ತಿ ಜನ ಬೆಳೆದಾಗ ಬೀನ್ಸು ಒಂದೊಂದು ಟೈಮ್ ಯಾವ ರೇಂಜಿಗೆ ಬರುತ್ತೆ ಅಂತ ಹೇಳಿದ್ರೆ, ಇವತ್ತು ನೂರು ನೂರಿಪ್ಪತ್ತು ರೂಪಾಯಿ ಇದೆ, ಅದೇ ಒಂದೊಂದು ಟೈಮು ಹತ್ತು ರೂಪಾಯಿ ಹದಿನೈದು ರೂಪಾಯಿಗೂ ಕೂಡ ನಾನು ಹಾಕಿದ್ದೀನಿ. ನಾನು ಹಾಕಿದಾಗ ಆ ಥರ ಒಂದು ಕತೆ. ಅಂದರೆ ಹೇಳಲ್ವಾ, ನೂರಕ್ಕೊಬ್ಬರು ದೇವ್ರ ಹತ್ರ ಕೇಳ್ಕೊಂಡು ಬಂದಿರಬೇಕು, ಆ ಥರ ಒಂದು ಬೆಳೆ ಬೆಳಿಬೇಕು, ಒಂದು ಒಳ್ಳೆ ಬೆಲೆ ಸಿಗಬೇಕು ಅಂದರೆ ಅಲ್ವಾ. ಜಾಸ್ತಿ ಬೇಡ, ಒಂದು ಹತ್ತು ಮೂಟೆ ಹಾಕೊಂಡೋದ್ರೆ ಸಾಕು, ಒಂದು ಟನ್ ಹಾಕೊಂಡೋದ್ರೆ ಸಾಕು. ಇವತ್ತಿನ ದಿನ ಒಂದು ಟನ್ ಹಾಕೊಂಡೋದ್ರೆ ಎಷ್ಟಾಯಿತು, ಒಂದು ಒಂದು ಕಾಲು ಲಕ್ಷ ಆಯಿತು ಸಾಲದ. ಈ ಥರ ಒಂದು ನಾಲ್ಕೈದು ಟ್ರಿಪ್ ಸಿಕ್ಬಿಟ್ರೆ, ಈ ಥರ ಒಂದು ನಾಲ್ಕೈದು ಟ್ರಿಪ್ ಸಿಕ್ಕಾಕೊಂಡ್ಬಿಟ್ರೆ ಸಾಕು, ಆ ಒಂದು ಬಂಡವಾಳ ಏನು ಹಾಕಿರ್ತೀವಿ ಅದ್ರ ಮೇಲೆ ಇನ್ನೂ ಒಳ್ಳೆ ರಿಕವರಿ ನಮ್ಗೆ ಆಗುತ್ತೆ, ಒಳ್ಳೆ ದುಡ್ಡಂತೂ ಮಾಡ್ಬೋದು. ಬೀನ್ಸು ಅಂದರೆ ಬೀನ್ಸ್ ಒಂಥರ ಈ ಮಾರ್ಕೆಟ್ಗೆ ಒಂಥರ ರಾಣಿ ಇದ್ದಂಗೆ ಕಣ್ರಿ. ಯಾಕಪ್ಪ ಅಂತ ಹೇಳಿದ್ರೆ ಬೀನ್ಸ್ ಏನಾದರೂ ಬೆಲೆ ಎಕ್ಕಿದೆ ಅಂತ ಹೇಳಿದ್ರೆ ಇಮ್ಮಿಡಿಯೇಟ್ ಆಗಿ ಪ್ರತಿ ಒಂದು ತರಕಾರಿ ಕೂಡ ಬೆಲೆ ಎಕ್ಕುತ್ತೆ. ಬೀನ್ಸ್ ಏನಾದರೂ ಡೌನ್ ಆಗಿದೆ ಅಂದರೆ ಪ್ರತಿ ಒಂದು ತರಕಾರಿ ಕೂಡ ಡೌನ್ ಆಗಿಬಿಡುತ್ತೆ. ಆ ಥರ ಒಂದು ಬೀನ್ಸು. ಯಾಕಂತ ಹೇಳಿದ್ರೆ ಮಾರ್ಕೆಟ್ಗೆ ಒಂಥರ ರಾಜ ಅಂತಾನೆ ಹೇಳ್ಬೋದು. ಆ ರಾಜ ಹೇಳ್ದಂಗೆ ಪ್ರತಿಯೊಂದು ತರಕಾರಿ ಕೂಡ ಕೇಳಬೇಕು. ಓಕೆ, ಜಾಸ್ತಿ ತಲೆ ತಿನ್ನೋಕೆ ಹೋಗಲ್ಲ, ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡೋದು. ಓಕೆ, ಹೀಗೆ ಹೇಳ್ತಾ ಬನ್ನಿ ತೋಟದೊಳಗಡೆ ಹೊರಡೋಣ. ಓಕೆ, ತೋಟ ಒಳಗಡೆ ಹೋಗಿದ್ದಾಯ್ತು. ಅಯ್ಯ ಲೇ ಲೇ ಸಾರಿ ಜಿಮ್ಮಿ, ನೋಡಿಲ್ಲ, ಬಾಲ ತುಳಿದ್ಬಿಟ್ಟೆ, ಸಾರಿ. ಅಪ್ಪ ಏನ್ ಗುರು ಇದು, ಈ ಪಾಟಿ ಗಾಳಿ ಬೀಸ್ತೈತೆ ಇವತ್ತು. ಏನ್ ಸುಂಟ್ರ ಗಾಳಿ ಗಿಂಟ್ರ ಗಾಳಿ ಏನಾದ್ರು ಬಂದ್ಬಿಡ್ತಾ? ಓಹೋ, ಅಲ್ಲಿ ನೋಡ್ರಿ ಮೆಶ್ ಯಾವ ರೀತಿಯಾಗಿ ಒದ್ಲಾಡ್ತೈತೆ ಅಲ್ಲಿ. ವಾವ್, ಯಾವನೋ ಗೊತ್ತಿಲ್ಲ, ಒಳ್ಳೆ ಕಸುಬ್ದಾರ್ನು ಮೆಶ್ ಹಾಕಿರೋದು. ಒಳ್ಳೆ ಈ ಸಮುದ್ರದಲ್ಲಿ ಅಲೆ ಬಂದಂಗ್ ಬರ್ತಾ ಇದೆ ನೋಡಿ.
ಅಲೆ ಎದ್ದೋಳ್ದಂಗೆ ಎದ್ದೊಳ್ತೈತೆ. ಯಾರೋ ಒಳ್ಳೆ ಕಸಬ್ದಾರನು ಮೆಶ್ ಹಾಕಿರೋನು, ಅವ್ನ್ ಕರ್ದು ಕಪ್ಪು ಕಪ್ ಕೊಡಬೇಕೋ ಚಿಪ್ ಕೊಡಬೇಕೋ ಒಂದೂ ಗೊತ್ತಿಲ್ಲ ಕಣ್ರಿ. ನೋಡಿ ಯಾವ ರೀತಿಯಾಗಿ ಮೆಶ್ಶು ಒಂದು ಸುಲ ಸುನಾಮಿ ಅಲೆ ಹೊಡೆದಂಗೆ ಹೊಡಿತೈತ. ಓಕೆ, ಮಳೆ ಕೂಡ ಶುರುವಾಯಿತು ಲೈಟಾಗಿ ಇವಾಗ. ಓಕೆ ಬನ್ನಿ, ಇವತ್ತು ಏನಂದ್ರೆ ನಮ್ಮ ತೋಟ ಎಲ್ಲ ಉಣ್ತಾ ಇಲ್ಲ ಕಣ್ರಿ. ಏನಂದ್ರೆ ನಮ್ಮ ತೋಟ ಎಲ್ಲ ಉಣ್ತಿಲ್ಲ, ಸುಮ್ಮನೆ ಮನೆಗಾಗ್ಲಿ ಅಂತ ಒಂದು ಸಾಲು ಮಾತ್ರ ಉಣ್ತಾ ಇದ್ದಾರೆ. ಬನ್ನಿ ಇವಾಗ ಹೋಗಿ ಆದಷ್ಟು ಬೇಗ ನೋಡ್ಕೊಂಡು ಬರೋಣ. ಅದ್ಮಾಗ ಬತ್ತೈತಾ? ಎಷ್ಟು ಜೋರಾಗಿ ಅದ್ಮತಿ ಅದ್ಮ? ಹ್ಞೂ, ಇನ್ನೂ ಸ್ವಲ್ಪ ಇದು ಮಾಡ, ಜಾಸ್ತಿ ಅದನ್ ಬೇಡ, ಬೇಗ ಮಳೆ ಅಲ್ಲ ಒಳಗಡೆ ಕೊಲ್ಲತ್ತವೆ. ಬೀನ್ಸ್ ಬೀಜ ಹೌದು. ಈ ಪಿಂಕ್ ಕಲರ್ ಏನಿದ ಬಣ್ಣನಾ?
ಬಣ್ಣದ್ದಿರೋದು.
ಹಾಂ,
ಬಣ್ಣ ಬಣ್ಣ.
ಬಣ್ಣ ಅದಿರೋದ. ಆ ಕಂಪ್ನಿಯವನೇನ ಬೀನ್ಸ್ ಕಂಪ್ನಿಯವನೇನ ಬೀಜದವ್ನು ನೋಡೋಣಂದ್ರೆ ನೇಣ ಹಾಕೊಂಡು ಸತ್ತೋಗ್ಬಿಡ್ತಾನ ಅವನು. ನಿನ್ನ ಮಾತು ಕೇಳಿದ್ರಿ ಅದು ಔಷಧಿ, ಅದು ಬಣ್ಣ ಅಲ್ಲ.
ಔಷಧಿನಾ?
ಹುಳ ಬೀಳ್ಕೊಡ್ದು ಅಂದ್ಬಿಟ್ಟು ಆ ಔಷಧಿ ಅವನು ಬೆಳ್ದಿರೋದದು ಪಿಂಕ್ ಕಲರು ಬೀಜ.
ಹ್ಞೂ. ನಾನು ಬಣ್ಣ ಬಣ್ಣ ಬಣ್ಣದ್ದಿರೋದು ಅಂದ್ಕೊಂಡೆ.
ಹ್ಞೂ, ಅದೇ ನಿನ್ನ ಮಾತೇ ನಾನು ಕೇಳಿಸ್ಕೊಂಡು ಅವ್ನು ನೇಣ ಹಾಕೊಂಡು ಸತ್ತೋಗ್ಬಿಡ್ತಾನೆ. ನಾನು ಔಷಧಿ ಅಂತ ಮಿಕ್ಸ್ ಮಾಡಿದ್ರೆ ಇವ್ರು ಏನು ಬಣ್ಣ ಅನ್ಕೊಂಡ್ಬಿಡ್ತಾರೆ ಅಂತ ಹಂಗನ್ಬಿಟ್ಟು ಯಾವಾಗನ ಸಾರ್ಗ್ ಹಾಕ್ಬಿಡಿ ಅಮ್ಮ ತಾಯಿ. ಹಾಂ, ಬಣ್ಣ ಅದ್ದಿರೋದು ಅಂದ್ಬಿಟ್ಟು ಹೆಂಗಿದ್ರು ಮನ್ಯಾಗ ಬೀಜ ಐತೆ, ಬಣ್ಣ ಅದ್ದಿರೋದು ಇವ್ರು ಅಂದ್ಬಿಟ್ಟು ತೊಳೆದ್ಬಿಟ್ಟೆ ನಾನು ಹಾಕ್ಬಿಡಿ ಆ ಗಾಚಾರ.
ಹ್ಞೂ ಹ್ಞೂ. ಹಾಗೆ ಮಾಡೋಣ ಅಂತಾನೆ.
ಅಯ್ಯ ನಿನ್ನ ಏನು
ಹೊಸ ಕೇಳ್ಬಿಟ್ಟನು.
ಏನು ಕಾಸು ಇಲ್ದಿರ ಟಿಕೆಟ್ ಕೊಡಂಗಿರ್ತಾ ಇದ್ದೆ ನಾನು ಹೇಳಿಲ್ಲಂದೆ ಕತೆ. ಅಲ್ಲೋಡು ನೀನು ಅದ್ಮಿರೋದು ಒಂದೊಂದು ತೇಲ್ತಾವಲ್ಲಿ.
ಗಟ್ಟಿಯಲ್ಲಿ.
ಹ್ಞೂ, ಏನು ತಿಂದಿಲ್ಲೇನಾ? ತಿಂತ್ಯಾ ಒತ್ಕೋ ಮೂರು ಮುದ್ದೆನಾ?
ಬಟಾಣಿ ಬೀಜಗಳನ್ನ ಬಟಾಣಿ ಬೀಜ
ಹಾಂ ಹ್ಞೂ, ಬಟಾಣಿ ಬೀಜ, ಕುಂಬಳಕಾಯಿ ಬೀಜ, ಸಾಂಬಾರ್ಕಾಯಿ ಬೀಜ ಎಲ್ಲ ಉಣ್ಬಿಡು. ಏನೇನು ಸಿಗ್ತಾವೆ ಎಲ್ಲ.
ಹಿಂಗೆ ಉಣೋದು.
ಹೆಂಗೆ?
ಹ್ಞೂ
ಹ್ಞೂ, ನಾನು ಎಲ್ ಬೋರ್ಡು ಇವತ್ತು ಬಂದಿದ್ದೀನಿ ತೋಟ ತೋಟ ಕಾಸು ನೋಡಕ.
ಹ್ಞೂ ಬೀಜ ಹಾಕ್ಬಿಟ್ಟು ಹಿಂಗೆ ಬೇಕು, ಬೇಗ ಒಂದು ಒಂದು ನೋಡಿ ಹಿಂಗೆ ಮಣ್ಣು ಮುಚ್ಚೋದು.
ಹಾಂ, ಉಣ್ಬೇಕು. ಹ್ಞೂ ಹ್ಞೂ, ಹಿಂಗೆ ಮುಣ್ ಮುಚ್ಚೋದ? ನಾನೆಲ್ಲ ಪಿಕಾಸ್ ಎತ್ಕೊಂಡು ತೋಟ್ಬಿಟ್ಟು ಒಂದೊಂದು ಬೀಜ ಹಾಕೋದು ಅನ್ಕೊಂಡಿದ್ದೆ.
ಅದು
ಹ್ಞೂ, ಹಂಗದ್ ಮದ.
ಹ್ಞೂ
ಹಾಂ ಸರಿ, ಎಷ್ಟು ದಿನಕ್ಕೆ ಮುಳಿತದ?
ಐದು ದಿವಸ ಬೇಕು.
ಆಹಾ ಆಹಾ ಆಹಾ, ಏನು ಹೇಳ್ಬಿಟ್ಟೆ ತಾಯಿಯ, ಐದು ದಿನಕ್ಕೆ ಮಲ್ತು ಬಿಡ್ತೈತೆ ನಿನ್ನ ತಲಕಾಯಿ.
ಇನ್ನೇನು
ಕಡಿಮೆ ಅಂದ್ರೆ ಏಳು ದಿನ ಬೇಕು.
ಹ್ಞೂ ನೋಡೋಣ.
ನೋಡೋಣ.
ಇವತ್ತು ಯಾವ ವಾರ?
ಹಾಂ, ಇವತ್ತಾ?
ಹ್ಞೂ ಶನಿವಾರ.
ಇವತ್ತು ಬಂದು ಶನಿವಾರ. ಹಾಂ, ಕರೆಕ್ಟಾಗಿ ಇನ್ನೊಂದು ಶನಿವಾರಕ್ಕೆ ಸ್ವಲ್ಪ ಎಲ್ಲ ಎದ್ದಿರ್ತವಿ.
ಹಾಂ, ಶನಿವಾರ ಶನಿವಾರ ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ ದಿವಸ ನೋಡಿ ಬಂದು.
ಹಾಂ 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 ಸರಿ, ನೋಡೋಣ. ಬಂದಿಲ್ಲ ಅಂದ್ರೆ ಏನು ಮಾಡಲಿ? ಹಾಂ, ಬಂದಿಲ್ಲ ಅಂದ್ರೆ ಏನು ಮಾಡಲಿ?
ಹಾಂ, ಹತ್ತು ಐನೂರು ಐನೂರು.
ಐನೂರು ಐನೂರು ಅಮ್ಮ, ನಿನ್ ಹೂ ಕಾಸುಗಳಾಗ ದುಡ್ಡು ನೋಡಿರೋಳ್ ತಾಯಿ, ನಮ್ಗೆ ಯಾವ್ದ್ರಾಗ ಬರ್ತದೆ ನಾವು ದುಡ್ಡು ನೋಡೋಕಲ್ಲಿ.
ಹ್ಞೂ ಐನೂರು ಐನೂರು.
ಹ್ಞೂ,
ಬಟಾಣಿ ಎಲ್ಲಿ ಉಣ್ಣೋದು?
ಬಟಾಣಿಯಾ?
ಮಧ್ಯದಾಗ ಉಣ್ಣು.
ಈ ಹ್ಞೂ, ಸೆಂಟ್ರಾಗ ಉಣ್ಬಿಡು ಬಟಾಣಿ. ಹ್ಞೂ, ಆ ಕಡೆ ಈ ಕಡೆ ಹೀರೆಕಾಯಿ ಉಣು, ಆ ಕಡೆ ಬದ್ನೆಕಾಯಿ ಉಣು. ಅಮ್ಮ ಉಣು,
ಯಾಕ ಮಧ್ಯದಾಗ ತಾನೆ?
ಒಂದು ತಿಗ್ದಿಂದ ಒಂದು ಬೆಳೆ ಹಾಕ್ಬಿಡು.
ಅಲ್ಲಲ್ಲೇ ಮಧ್ಯದಾಗ.
ಹ್ಞೂ, ಮದಿದಾಗ ಅದನ್ನೇ ಎತ್ಕೊಬಂದಿದ್ದಿ ಬಟಾಣಿ ಎಲ್ಲ.
ಹ್ಞೂ
ಏನು ಇವು ಒಳ್ಳೆ ಏನು ತಿಂದಿಲ್ ಥರ ಬೀಜ ಐತೆ ಇತ್ತಿತ್ತೆ ಬಟಾಣಿ ಬೀಜ.
ಹಾಕ್. ಹ್ಞೂ
ಮೌ ಅದು ಬೇರೆ ಬೇರೆ ಸಾಲ ಉಣಿಯ ಬಿಡು, ಇದ್ರಾಗ ಏನು ಕುಕ್ ಉಣ್ತಾ ಇದೆಯಾ?
ಯಾಕ?
ಅದು ಎದ್ದೊಳನ ಎದ್ದೊಳ್ತಾವ ಬೀನ್ಸಾಗ ಬಟಾಣಿ ನಿನ್ ತಲ್ಕಾಯಿ.
ಹ್ಞೂ
ಬೇರೆ ಕಡೆ ಎಲ್ಲ ಉಣ್ಕೊ ಹೋಗು. ಅಲ್ಲ ಯೋಚನೆ ಮಾಡ್ತಾರದ.
ಎಷ್ಟೈತೆ ಇಲ್ಲಿ?
ಆ ಬರಲ್ಲ ಅದು ನಾಯಿವಾಗೆ ಇವೇ ಪದೇ ಹಾಕಂತವೆ. ಅದು ಡಬಲ್ ಸಾಲ ಆ ಕಡೆ ಒಂದು ಈ ಕಡೆ ಒಂದು ಉಣಿದ್ಯಾ? ಹಾಂ, ಆ ಸೆಂಟ್ರಾಗ ಬಂದಾರ ಬರ್ತೈತೆ ಅದು ಬಟಾಣಿ.
ಅದ್ರಾಗ ಅಲ್ಲೂ ನಾವಲ್ಲ ಒಂದು.
ಹಾಂ, ಅದೇ ಸಪ್ರೇಟ್ ಉಣು.
ಹ್ಞೂ
ಹ್ಞೂ, ಅದ್ಮು ಬೀಜ
ಎಲ್ಲ ಆಗೋಯ್ತು.
ಉಣ್ಬಿಟ್ಟ.
ಹಾಂ.
ಏನೇನು.
ಒಂದು.